Congress high command weak ಆದಷ್ಟು Siddaramaiah ಸ್ಟ್ರಾಂಗ್ ಆಗ್ತಾರಾ? ಇಲ್ಲಿ Siddaramaiah ಸ್ಟ್ರಾಂಗ್ ಆದಷ್ಟು D C M D K Shi weak ಆಗ್ತಾರಾ? Don't know. ನಾನೇ ಮುಂದಿನ ಸಿಎಂ ಅಂತೇಳಿ ಅಧಿಕಾರಕ್ಕೆ ಬಂದ ಸಿದ್ದು DKShiCM ಫೈಟ್ ನಲ್ಲಿ ಸಿದ್ದು ಗೆದ್ದಿದ್ದಾರೆ. ನಾನೇ ಸಂಪೂರ್ಣ ಐದು ವರ್ಷ ಸಿಎಂ ಆಗಿರ್ತೀನಿ ಅಂತಲೂ ಹೇಳಿದ್ದಾರೆ. ಆದ್ರೆ Siddaramaiah ಕೊಟ್ಟು ಮಾತು ಉಳಿಸ್ಕೊಂಡ್ರೆ ಒಳ್ಳೆಯ ನಾಯಕರಾಗ್ತಾರೆ ಅಂತ ಹೇಳೋ ಮೂಲಕ ಡಿ ಕೆ ಸುರೇಶ್ ತಮ್ಮ ಬ್ರದರ್ಗೆ ಸಿಎಂ ಕುರ್ಚಿ ಒಲಿಯಲಿ ಅಂತಿದ್ದಾರೆ. ಇದ್ರ ಮಧ್ಯೆ D K Shi C M, Vijayendra D C M ಅನ್ನೋ ವದಂತಿ BJP ಪಡಸಾಲೆಯಲ್ಲಿ ಗಿರಿಕೆ ಹೊಡಿತಿದೆ. ಅದಕ್ಕೆ PrahladJoshi ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. DKShiCM ಆಗ್ತಾರೆ, Vijayendra DCM ಆಗ್ತಾರೆ ಅನ್ನೋದು ವದಂತಿ. ನಾವು ಈ ಸರ್ಕಾರವನ್ನ ಅಸ್ಥಿರಗೊಳಿಸುವ ಉದ್ದೇಶ ಹೊಂದಿಲ್ಲ. ಜನಾದೇಶದಿಂದ ಬಂದ ಸರ್ಕಾರ ಐದು ವರ್ಷ ಪೂರ್ಣ ಮಾಡಲಿ ಎಂಬುದು ನಮ್ಮ ಪಕ್ಷದ ನಿಲುವು. Prahlad Joshi ಯ ಈ ಹೇಳಿಕೆಯ ಹಿಂದೆ ಏನಿದೆ? ಇದು ನಿಜವಾಗಿಯೂ ಅವರ ಸ್ಪಷ್ಟನೆನಾ, ಇಲ್ವೇ ರಾಜಕೀಯ ಸೈಕಲಾಜಿಕಲ್ ಗೇಮ? ಜೋಶಿಯ ಈ ಹೇಳಿಕೆಗೆ ರಾಜಕೀಯ ಅರ್ಥವೇನು? ಏನು ಇಲ್ಲ, ಸಿಂಪಲ್ ಸ್ವಾಮಿ, ಅದು ವದಂತಿಗಳನ್ನ ಹರಡುವ ನಾಟಕ ಅಂತ ಕೆಲವರು ಹೇಳ್ಬೋದು. Congress ಒಳಜಗಳ ಜಾಸ್ತಿ ಆದ್ರೆ BJP ಗೆ ರಾಜಕೀಯ ಲಾಭ ಜಾಸ್ತಿ. ಆದ್ರೆ PrahladJoshi ನಾವು ಅಸ್ಥಿರತೆ ಬಯಸೋದಿಲ್ಲ ಅಂತ ಹೇಳುವುದು ಹೊರಗೆ ನೈತಿಕತೆ ನಿಲುವು ತೋರಿಸುವ ಪ್ರಯತ್ನವಾ? ನೋ, ಇದೊಂಥರ ಪ್ರೆಷರ್ ಟ್ಯಾಕ್ಟಿಕ್ ಅಂತಾರೆ ಕೆಲವರು. BJP ನೇರವಾಗಿ ಕೈ ಹಾಕದೆ ವದಂತಿ ಹಬ್ಬಿಸಿದ್ರೆ Congress ಒಳಜಗಳ ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಅಂತಾರೆ ಇನ್ ಕೆಲವರು. ಹೀಗಾಗಿ ಸ್ಪಷ್ಟನೆ ಅಂತ ಹೇಳ್ತಾ ತಾನೇ ನಮಗ್ ಗೊತ್ತಿಲ್ಲ, ನಾವು ಕೈ ಹಾಕ್ತಿಲ್ಲ, D K Shi C M, Vijayendra D C M, ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಆದಂತೆ ಇಲ್ಲೂ ಆಗುತ್ತೆ ಅನ್ನೋದೆಲ್ಲ ಸುಳ್ಳು ಅಂತಿದ್ದಾರ BJP ಗರು? ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, BJP ಗೆ ಈಗ ಹೈ ಮೋರಲ್ ಗ್ರೌಂಡ್ಸ್ ಬೇಕಿದೆ. ಕೇಂದ್ರದಲ್ಲಿ ಎನ್ ಡಿ ಎ ಸಮೀಕರಣ ಬದಲಾಗಿರೋ ಹೊತ್ತಲ್ಲಿ BJP ತಾನು ಜವಾಬ್ದಾರಿಯುತ ಪಕ್ಷ ಎಂದು ತೋರಿಸುವ ದಾರಿಯಲ್ಲಿ ನಡೆಯಬೇಕಾಗಿದೆ. Prahlad Joshi ಯ ಹೇಳಿಕೆಯು ಅದೇ ಆಗಿರಬಹುದು ಅನ್ನಲಾಗ್ತಿದೆ. ವಿಜಯೇಂದ್ರ ಡಿಕೆಶಿ ಸಮೀಕರಣ, ಹೊಂದಾಣಿಕೆ ರಾಜಕೀಯ ಮತ್ತು ಬಿಸ್ನೆಸ್ ಪಾರ್ಟ್ನರ್ಸ್ ಗಪ್ಚುಪ್ ಗೇಮ. ರಾಜಕೀಯವಾಗಿ ಇದು ವಿರೋಧಾಭಾಸದ ಸಂಗತಿ ಅಂತಿದ್ರು. ಒಂದು ಕಡೆ DK Shivakumar ಕಟ್ಟ Congress ನ ಬಂಡೆ, ಮತ್ತೊಂದು ಕಡೆ ಯಡಿಯೂರಪ್ಪರ ಮಗ ವಿಜಯೇಂದ್ರ BJP ಯ ರೈಸಿಂಗ್ ಫೇಸ್. ಇವರಿಬ್ಬರ ಹೊಂದಾಣಿಕೆ ರಾಜಕೀಯ ಮತ್ತು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಗ್ಗೆ ಪದೇ ಪದೇ ಯತ್ನಾಳ್ ಆರೋಪಿಸ್ತಾ ಇರ್ತಾರೆ. ಹಾಗಾಗಿ DKShiCM, Vijayendra DCM ವದಂತಿ ಹಬ್ಬಿರಲೂಬಹುದು. ದಿನಕ್ಕೊಬ್ಬ ನಾಯಕರ ದೆಹಲಿ ಭೇಟಿ, Congress ನಲ್ಲಿ ಪವರ್ ಶೇರ್ ಪಾಲಿಟಿಕ್ಸ್, ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ಮಗ ರಾಜೇಂದ್ರ ಅವರ ಅಮಿತ್ ಶಾ ಭೇಟಿ. Congress ಪಕ್ಷದಲ್ಲಿ ಸಿಎಂ ಸೀಟಿಗಾಗಿ ಪೈಪೋಟಿ ತೀವ್ರವಾಗಿರುವ ಹೊತ್ತಲ್ಲೇ Congress ನ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಮತ್ತು ಅಮಿತ್ ಶಾ ಭೇಟಿ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ರಾಜೇಂದ್ರ ಹೇಳ್ಬೋದು ಅಧ್ಯಯನ, ಅಭಿವೃದ್ಧಿ ಯೋಜನೆ, ಸಾಮಾನ್ಯ ಮಾತುಕತೆ ಅಂತೆಲ್ಲ, ಆದ್ರೆ ರಾಜಕೀಯ ವಲಯಕ್ಕೆ ಇದು ನಂಬುವ ವಿಷಯನೇ ಅಲ್ಲ. ಅದರಲ್ಲೊಂದು ಸ್ಪಷ್ಟ ಸಂದೇಶವಂತೂ ಇದ್ದೇ ಇದೆ ಅಂತ ಹೇಳ್ತಾರೆ. ಅದುವೇ Congress ಹೈಕಮಾಂಡ್ಗೆ ಸಿದ್ದು ಬಣದ ನೇರ ಸಂದೇಶನ.
ಸಿಎಂ ಕುರ್ಚಿಯಿಂದ ಸಿದ್ದು ಅಲ್ಲಾಡಿಸಿದ್ರೆ ನಮ್ಮ ಬಣ ಕೂಡ BJP ಜೊತೆ ಕೈ ಜೋಡಿಸುತ್ತೆ ಅನ್ನೋ ಪವರ್ಫುಲ್ ಸಂದೇಶನ? ಗೊತ್ತಿಲ್ಲ, ಕಮೆಂಟ್ ಮಾಡಿ. ಆದ್ರೆ ಒಂದಂತೂ ಸತ್ಯ, ಬಿಹಾರದಲ್ಲಿ ಹೀನಾಯ ಸೋಲು ಕಂಡ Congress ಹೈಕಮಾಂಡ್ ಸಿದ್ದು ಮುಂದೆ ವೀಕ್ ಆದಂತೆ ಕಾಣ್ತಿದೆ. ಸಿದ್ದು ಎದುರು ಹಾಕೊಂಡು ಕುಮಾರಸ್ವಾಮಿ ಜೊತೆಗಿನ ಸರ್ಕಾರ ಕಳ್ಕೊಂಡ ಅನುಭವ ಇನ್ನೂ ಕಾಡ್ತಿರ್ಬಹುದು. ದೇವೇಗೌಡರ ಗರಡಿಯಲ್ಲಿ ಪಳಗಿ ಅಹಿಂದ ಬೆಂಬಲ ಹೊಂದಿರೋ Siddaramaiah ಟಚ್ ಮಾಡಿದ್ದವರನ್ನ ಬಿಡಲ್ಲ ಅನ್ನೋದು ಗೊತ್ತಾಗಿರಬಹುದು. ಹಾಗಾಗಿ Congress ಹೈಕಮಾಂಡ್ ವೀಕ್ ಆದಷ್ಟು ಇಲ್ಲಿ Siddaramaiah ಸ್ಟ್ರಾಂಗ್ ಆಗ್ತಾರ? ಇಲ್ಲಿ Siddaramaiah ಸ್ಟ್ರಾಂಗ್ ಆದಷ್ಟು ಡಿಸಿಎಂ ವೀಕ್ ಆಗ್ತಾರ? ಕಮೆಂಟ್ ಮಾಡಿ. Thank you.